ಬಾಣಂತಿಯರಿಗೆ ಕಳಪೆ ಮಟ್ಟದ ಹುಳು ಮಿಶ್ರಿತ ಆಹಾರ ಪದಾರ್ಥ ವಿತರಣೆ ಮಾಡಲಾಗಿದೆ. ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿದ ಆರೋಪ ಹುಣಸೂರು ತಾಲೂಕಿನ ನಿಲುವಾಗಿಲು ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಬೆಳಕಿಗೆ ಬಂದಿದೆ. ಹುಳು ಮಿಶ್ರಿತ ಆಹಾರ ಪದಾರ್ಥಗಳನ್ನು ವಿತರಿಸಿದ ಹಿನ್ನೆಲೆ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಿಲುವಾಗಿಲು ಗ್ರಾಮದ ಬಾಣಂತಿಯರೊಬ್ಬರು ಅಂಗನವಾಡಿ ಕೇಂದ್ರಕ್ಕೆ ತೆರಳಿ ಸರ್ಕಾರದ ವತಿಯಿಂದ ದೊರೆಯುವಂತಹ ಪೋಷಕಾಂಶ ಆಹಾರ ಪಡೆದಿದ್ದಾರೆ. ಆಹಾರ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಗೋಧಿ ಮತ್ತು ಆಹಾರದಲ್ಲಿ ಹುಳುಗಳು ಕಂಡು ಬಂದಿವೆ.
ಅದೇನಿಲ್ಲ ಬಿಡಿ, ಅಷ್ಟೇ ಸರ್, ಇನ್ನೆಲ್ಲ ಚೆನ್ನಾಗೈತೆ. ಅದು ಕೊಡ್ತಾ ಇಲ್ಲ ನಾವು ಈಗ. ಓಪನ್ ಮಾಡಿದ್ರೆ ಸೈಡ್ ಬಿಟ್ಬಿಟ್ಟು ಚೆನ್ನಾಗೇ ಕೊಡ್ತಾ ಇಲ್ಲ ಈಗ.
ನಾವು ಹೇಳಿದ್ಮೇಲೆ ಬ್ಯಾರೆ ಕೊಟ್ಟಾಯ್ತು. ನಿಮ್ಗೆ ಕೊಟ್ರೆ ತರಕತ್ತ ರೇಷನ್ ತಗೋಗಿರದ ಇವ್ರು ಕೊಡ್ಕಳ್ಸರ್ ಸರ್ ಇವ್ರಿಗೆ.
ಇನ್ನೇನ್ ಮಾಡೋದು ಅದನ್ನ ನಾವು?
ಒಂದ್ ತಿಂಗಳಿಗೆ ಈ ಥರ ಹುಳ ಆಯ್ತಾ?
ನನ್ಗೇನ್ ಗೊತ್ತು ಹುಳ ಆಗಿದೆ ಅಂತ? ಇವಾಗ ಚೀಲ ನಿಮ್ಮಿದ್ರಿಗೆ ತಾನೇ.
ಹಾ, ಮತ್ತೆ ನಿಮ್ಗೂ ಏನ್ ತೊಂದರೆ ಆಯ್ತು? ಸುಂದರ ಸಂಬಂಧಪಟ್ಟವ್ರು ತಗೊಳ್ತಾರೆ ಹಾಗಾದ್ರೆ.
ನೋಡಿದ ಮೇಲೆ ನೀವು ಕೊಡಂಗಿರ್ಲಿಲ್ಲ.
ಏನಾಗಿದೆ ಹೇಳಿ ಇದು?
ಅದು ಹುಳ ಬಿಡಿವೆ.
ಹುಳ ಆಗ್ಬಿಟ್ಟಿದೆ. ಯಾವಾಗ ಕೊಟ್ಟಿದ್ದಿದ್ದು?
ಈ ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ ಆಗಿದೆ ಕೊಟ್ಟು. ಎಷ್ಟು ಜನ ಕೊಟ್ಟಿದ್ದೀರಾ ಈ ಥರ?
ಸರ್, ಒಬ್ರಿಗೆ ಇವ್ರಿಗೆ ಕೊಟ್ಟಿರೋದು.
ನಿಮ್ಮ ಮೇಲೆ ಆರೋಪ ಏನು ಬಂದಿದೆ ಅಂದರೆ, ಇದು ಹಳೆ ಸ್ಟಾಕ್ ಕೊಟ್ಟು.
ಹಳೆ ಸ್ಟಾಕ್ ಅಲ್ಲ ಸರ್, ಇದು ಹೋದ್ ತಿಂಗಳದು. ಇವಾಗ ರೇಷನ್ ಕೊಡೋದ ಅನ್ಬಿಟ್ಟು ರೇಷನ್ ಕೊಡಿ ಅಂತ ಮೀಟಿಂಗ್ ಅಲ್ಲಿ ಹೇಳಿದ್ರು. ಬಿಚ್ಚದೆ ಒಂದ್ ಸ್ವಲ್ಪ ಒಂದೊಂದು ಹುಳ ಆಗಿತ್ತು, ಗೋಧಿ ನುಚ್ಚು.
ಹೇಳಿ ನಿಲ್ವಾಗ್ಲಿ ಗ್ರಾಮ ನಿವಾಸಿನೇ ಆಗಿರೋದು ನಾನು. 2 ತಿಂಗಳಿಂದ ರೇಷನ್ ಕೊಟ್ಟಿರಲಿಲ್ಲ. ಇವಾಗ ರೇಷನ್ ಕೊಡ್ತೀನಿ ಅನ್ಕೊಂಡು ಹೇಳಿದ್ರು. ಅದಕ್ಕೆ ಬಂದು ನೋಡ್ದು. ಇವರು ಈಶ್ವರ ಅಂತೇಳಿ ಇದೇ ನಿಲ್ವಾಗ್ಲವ್ರು.